ನಮಸ್ಕಾರಗಳು. ನಾವು ವರ್ಷವಿಡೀ ಬೇಕಾಗುವಂಥ ಕುರುಕಲು ಆಲೂಗಡ್ಡೆ ಚಿಪ್ಸ್ ಮಾಡುವುದನ್ನು ತೋರಿಸ್ತಾ ಇದ್ದೀನಿ. ಒಂದೇ ದಿನದಲ್ಲಿ ಅತಿ ಸುಲಭವಾಗಿ ಮಾಡುವ ವಿಧಾನ.
ಇದ್ದರೂ ಇಲ್ಲದಿದ್ದರೂ ಮನೆಯಲ್ಲೇ ಮಾಡಬಹುದಾದ ಈ ಸಂಡಿಗೆಗೆ ಅಜ್ಜಿ ಹೇಳಿಕೊಟ್ಟ ರಹಸ್ಯವಿದು.
ಬಿಸಿಲಿದ್ದರೂ
ಈ ವಿಡಿಯೋದಲ್ಲಿ ನನ್ನ ಮಗ ಕೂಡ ನನಗೆ ಸಹಾಯ ಮಾಡ್ತಿದ್ದಾನೆ ನೋಡಿ. ಆಲೂಗಡ್ಡೆಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೀಟಾಗಿ ಮೊದಲು ಎಲ್ಲನೂ ಸ್ವಚ್ಛ ಮಾಡ್ಕೋಬೇಕು. ಆ ನಂತರ ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಅಂತಂದರೆ ಉಪ್ಪು, ಆಲೂಗಡ್ಡೆ, ಖಾರದ ಪುಡಿ, ಜೀರಿಗೆ. ಯಾವುದೇ ಕಾರ್ನ್ಫ್ಲವರ್ ಇಲ್ಲ, ಮೈದಾ ಇಲ್ಲದೇನ ಈ ಸಂಡಿಗೆಯನ್ನು ಎಷ್ಟೊಂದು ರುಚಿಕರವಾಗಿ ಮಾಡ್ಕೊ ನೋಡಿ.
ಒಂದೇ ದಿನದಲ್ಲಿ ಅತಿ ಸುಲಭವಾಗಿ ಬಿಸಿಲು ಇದ್ದರೂ ಆಯ್ತು, ಇಲ್ಲದೇ ಇದ್ದರೂ ಆಯ್ತು, ಬಿಸಿಲಲ್ಲಿ ಚೆನ್ನಾಗಿ ಅಂದರೆ ಒಂದೆರಡು ದಿನದಲ್ಲಿ ಇವು ಚೆನ್ನಾಗಿ ಒಣಗಿಬಿಡ್ತಾವೆ. ಮನೆ ಒಳಗೂ ಕೆಲವೊಬ್ಬರು ಆಗಿಂದಾಗನೇ ಡೈರೆಕ್ಟ್ ಎಣ್ಣೆಯಲ್ಲೇ ಮಾಡ್ಕೊಂಡು ತಿಂತಾರೆ. ಅವಕ್ಕರ್ಕಿಂತ ನಾವು ಒಂದೇ ದಿನ ಮಾಡಿಟ್ಕೊಂಡ್ಲು ಎರಡು ಮೂರು ವರ್ಷದವರೆಗೂ ಶೇಖರಣೆ ಮಾಡಿ ಮನೆಯಲ್ಲಿ ಈ ರೀತಿ ಇವನ್ನೆಲ್ಲನೂ ಚಿಪ್ಸ್ ಮನೆಯಿಂದ ತೆರೆದಿಟ್ಕೊಂಡ್ವಿ. ಆನಂತರ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ತೊಳೆದ್ವಿ. ತೊಳೆದಾದ ನಂತರ ಒಂದು ಡಬ್ರಿಯಲ್ಲಿ ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಪುಡಿ, ಖಾರದ ಪುಡಿ ನಾವು ಬೇಕಂದ್ರೆ ಹಾಕ್ಕೋಬೋದು, ಆಪ್ಷನಲ್. ನಮ್ಮ ಅಜ್ಜಿ ಹಾಕಿದ್ರೆ ಭಾಳ ದಿನ ಬರೋದಿಲ್ಲ, ಬೇಡ ಅಂದರು. ಅದಕ್ಕೆ ನಾನು ಖಾರದ ಪುಡಿ ಹಾಕಿಲ್ಲ, ಸೊ ಅದನ್ನು ತೋರಿಸಿಲ್ಲ ಇದರಲ್ಲಿ. ನೋಡಿ, ಈ ರೀತಿ ಆಗ್ತಾವೆ. ಇದನ್ನೀಗ ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ಒಲೆ ಅಂದರೆ ಗ್ಯಾಸ್ ಮೇಲೆ ಇಟ್ಕೋಬೇಕು. ಗ್ಯಾಸ್ ಮೇಲೆ ಇಟ್ಕೊಂಡಾದ ನಂತರ ಇದು ಒಂದು ಕುದಿ ಚೆನ್ನಾಗಿ ಕುದಿತೈತಿ. ಭಾಳ ಕುದಿಸಿರ ಅವೆಲ್ಲ ಪಳ ಪಳ ಉದುರಿ ಬಿಡ್ತಾವೆ. ಅಷ್ಟೊಂದು ಕುದ್ಸೋಕೆ ಹೋಗ್ಬಾರ್ದು. ಒಂದು ಕುದಿ ಬಂದ ತಕ್ಷಣನೇ ಅವನ್ನ ತೆಗೆದು ಒಂದು ಬುಟ್ಟಿಗೆ ಅಥವಾ ಏನು ಅವಲಕ್ಕಿ ಜಾರ್ ಇರುತ್ತಲ್ಲ, ಆ ಥರ ರಂಧ್ರ ಇರುವಂಥ ಪಾತ್ರೆಗೆ ಹಾಕಿಬಿಟ್ರೆ ನೀರೆಲ್ಲ ಕೆಳಗೆ ಬಸಿತಾವೆ, ಮೇಲೆ ಆಲೂಗಡ್ಡೆ ಸಂಡಿಗೆ ಬರ್ತಾವೆ. ಅವನ್ನ ಒಯ್ದು ಬಿಸಿಲಲ್ಲಿ ಯಾವ ರೀತಿ ಒಣಗಿಸೋಕೆ ಹಾಕೀನಿ ನೋಡಿರಿ. ಈ ರೀತಿ ಒಣಗಿಸ್ಬೇಕು. ಹಿಂಗೆ ಒಣಗಿಸಿ ಆದಿಂದ ಇದು ಚೆನ್ನಾಗಿ ಬಿಸಿಲಿತ್ತು ಎರಡು ದಿನದಾಗ ಅಂದ್ರೆ ಈ ರೀತಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬರ್ತಾವೆ. ಹಾಗೆ ನೋಡಿ ಇಲ್ಲಿ ಎಷ್ಟು ಚಂದ ಎಷ್ಟಿದ್ವು ಅವು ಇಸ ಇಸಾಗ್ಬಿಟ್ವು. ಇವನ್ನ ಈ ರೀತಿ ಮಾಡ್ಕೋಬೋದು. ಆಮೇಲೆ ಇವನ್ನ ಏರ್ ಟೈಟ್ ಕಂಟೈನರ್ ಡಬ್ಬಿ ಅಂದ್ರೆ ಗಾಳಿ ಆಡಲಾರ್ದಂತಹ ಡಬ್ಬಿ, ಬಾಯಿ ಮುಚ್ಚಳ ಇರುವಂಥ ಡಬ್ಬಿಯಲ್ಲಿ ಹಾಕಿಬಿಟ್ಟು ನೋಡಿ, ನನ್ನ ಮಗನೂ ಸಹಾಯ ಮಾಡ್ತಿದ್ದಾನೆ. ಈ ಡಬ್ಬಿಯಲ್ಲಿ ತುಂಬಾಕತ್ತೀನಿ, ಅವನು ಬಂದು ಇದ್ರೊಳಗೆ ತುಂಬಲಿಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾನೆ ನೋಡಿ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಬೇರೆ ಸಂಡಿಗೆಗಳು ಬೇಕಂದರೆ ನಿಮ್ಮ ಕಮೆಂಟ್ ನೀವು ಕಮೆಂಟ್ ಮೂಲಕ ತಿಳಿಸಿ. ನಾನು ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದನ್ನು ನನಗೆ ನನ್ನ ಜೊತೆಗೆ ಹಂಚ್ಕೊಳ್ಳಿ. ನಿಮಗೂ ಇಷ್ಟವಾಗುತ್ತೆ ಅಂದ್ಕೊಳ್ತಾ ಇದ್ದೀನಿ ಈ ವಿಡಿಯೋ. Thank you. ನೋಡಿ, ನನ್ನ ಮಗ ಇದ್ರ ಜೊತೆಗೆ ಆಟ ಆಡ್ತಾ ಇದ್ದಾನೆ. ಇದರಲ್ಲಿ ಒಂದು ಆಣೆ ಇದೆ, ಆಣೆ ಬಂತು ಆಣೆ ಅಂತ ಹಾಡು ಹಾಡ್ಕೋತಾ ಈ ಡಬ್ಬಿ ಮೇಲೆ ಇಡಲಿಕ್ಕೆ ಕೊಡವಲ್ಲ. ಅಷ್ಟೊಂದು ಸಂಡಿಗೆ ಇದ್ವು ಅವು, ಇಷ್ಟೇ ಇಷ್ಟ ಅದು. ಮತ್ತೊಂದು ದಿನ ಮತ್ತೆ ಮಾಡ್ಕೋತೀನಿ. ನೋಡಿ, ಕರೆದು ಬಿಟ್ಟರೆ ಇಷ್ಟೊಂದು ಕ್ರಿಸ್ಪಿಯಾಗಿ ಬರ್ತಾವ. ಆಹಾ, ತಿನ್ನಲೇ ಇಡ್ಲು ಅನ್ನಿಸ್.